ಹಾಯ್, ಹಲೋ, ನಮಸ್ಕಾರ. So after a long time, so previous video ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ ಹೇಳಿದ್ದೆ. ಸೊ ಇವತ್ತು ಭಾಗ್ಯದ ಬಾಗಿಲು ತೆರೆಯಿತು ಅಂತ ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಏನು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ? ಸೊ ಈ ಟಾಪಿಕ್ನ ನಾನು ಶುರು ಮಾಡೋದಕ್ಕೆ ಮುಂಚೆ ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನೋ ಒಂದು ಆಸೆ. ಯಾಕೆಂದರೆ ಈ ಒಂದು ಕೆಲಸ ಇಬ್ಬರು ಮಾಡ್ತಾ ಇರೋದು, ಒಂದು ನನ್ನ ಫ್ರೆಂಡ್ ಆ್ಯಂಡ್ ಒಂದು ನನ್ನ ಕಸಿನ್. ಬಟ್ ಆ ಒಂದು ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೀನಿ. ಅವ್ರು ಏನು ಮಾಡ್ತಿದ್ದಾರೆ, ಏನು ಎತ್ತ ಹೇಳೋದಕ್ಕೆ ಹೋಗಲ್ಲ, but I wanted to share this ಅಷ್ಟೆ. ಒಬ್ಬರು ಡಿಸಿಪ್ಲಿನ್ ಜೊತೆ ವರ್ಕ್ ಮಾಡ್ತಿದ್ದಾರೆ ಆ್ಯಂಡ್ ಇನ್ನೊಬ್ಬರು ನಾಲೆಜ್ ಜೊತೆ ವರ್ಕ್ ಮಾಡ್ತಿದ್ದಾರೆ. ಸೊ ಇದೆಲ್ಲನೂ ಎಲ್ಲದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ. ಬಟ್ ಇವತ್ತು ನಾನು ಏನು ಹೇಳೋದಕ್ಕೆ ಹೋಗಲ್ಲ, because ಏನಂದರೆ, as I am a part of it, ನಾನು ಅದರಲ್ಲಿ ಭಾಗಿಯಾಗಿರೋದ್ರಿಂದ I can just say very ಎಲ್ಲಾನು ಒಳ್ಳೆ ವಿಷಯಗಳು ಹೇಳ್ಬೋದು. But I want their work to make sound. ಅವರ ಒಂದು ಕೆಲಸ ಸದ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫುಲ್ ಡೀಟೇಲಿ ಏನು ಹೇಳೋದಕ್ಕೆ ಹೋಗಲ್ಲ. ಬಟ್ ಈ ಒಂದು ವಿಷಯ ನೀವು ತಿಳ್ಕೊಂಡ್ರೆ, two things: one is discipline and one is knowledge. So ಇದ್ರ ಬಗ್ಗೆ ನಾನು ನಿಜವಾಗ್ಲೂ ಮಾತಾಡೇ ಮಾತಾಡ್ತೀನಿ ಮುಂದಿನ ವಿಡಿಯೋಸಲ್ಲಿ ಯಾವಾಗಾದರೂ. ಸೊ ಮತ್ತು ನಾನು ಹೇಳ್ತಾ ಇರ್ತಿದ್ದೆ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ, ನನ್ನ ವಿಡಿಯೋ ನೋಡಿ ಯಾರಾದರೂ ಒಬ್ಬರು ಇನ್ಸ್ಪೈರ್ ಆದರೆ ನಂಗೆ ತುಂಬ ಖುಷಿ ಕೊಡುತ್ತೆ. ಅದೇ ರೀತಿ and these two people are working on it ಅಂದಾಗ ನಿಜವಾಗ್ಲೂ I am just happy for myself and also I am happy for them also. ಅವ್ರಿಗೂ ನಾನು ತುಂಬ ಖುಷಿ ಪಡ್ತೀನಿ and also I am very proud of me, because it's not a simple thing. ಹೇಗೆ ವಿಷಯಗಳು ಮೂಡ್ತು and how it got started ಅಂತ ಹೇಳಿದ್ರೆ ನಿಜವಾಗ್ಲೂ it's all a very good experience. I am very grateful for this RM thing, definitely, and thank you, thank you so much. And yes, ಭಾಗ್ಯದ ಬಾಗಿಲು ತೆರೀತು ಅಂತ ಹೇಳಿದೆ, ಅದೇನದು ಅಂತ ಕೇಳಿ ಈ ಕಥೆನ. ಸೊ ಏನಂದರೆ, ಕೃಷ್ಣ ಹಾಗೂ ಅರ್ಜುನ ಇಬ್ಬರು ವಾಕಿಂಗ್ ಬಂದಿರ್ತಾರೆ. ಸೊ ಅಲ್ಲಿಗೆ ಆ ಒಂದು ಜಾಗಕ್ಕೆ ಬಡ ಬ್ರಾಹ್ಮಣ ಒಬ್ಬರು ಭಿಕ್ಷೆ ಬೇಡಕ್ಕೆ ಬರ್ತಿರ್ತಾರೆ. ಆ ಬಡ ಬ್ರಾಹ್ಮಣನ ಮನೆ ಎಲ್ಲಿರುತ್ತೆ ಅಂದರೆ, ಕಾಡು ನದಿ ಎಲ್ಲ ದಾಟಿ ಆ ಒಂದು ಚಿಕ್ಕ ಜಾಗದಲ್ಲಿ ಒಂದು ಗುಡಿಸ್ಲಲ್ಲೇ ಇರ್ತಾರೆ. ಸೊ ಈ ಬಡ ಬ್ರಾಹ್ಮಣ ಭಿಕ್ಷೆ ಬೇಡ್ತಿರ್ತಾನೆ. ಇದನ್ನು ನೋಡಿ ಅರ್ಜುನ ಏನು ಮಾಡ್ತಾರೆ, ಇವರ ಕಷ್ಟವನ್ನು ನಾನು ನೀಗಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಚಿನ್ನದ ನಾಣ್ಯದ ಚೀಲವನ್ನು ಕೊಡ್ತಾರೆ. ಸೊ ಇದರಿಂದ ಅವನ ಕಷ್ಟ ಎಲ್ಲ ನೀಗೋಗ್ಬೇಕು ಅಂತ. ಆವಾಗ ಬಡ ಬ್ರಾಹ್ಮಣ ಅದನ್ನು ತಗೊಂಡು ತುಂಬ ಖುಷಿಪಟ್ಟು ವಂದಿಸಿ ಹೋಗ್ತಾರೆ ಮನೆಗೆ. ಆಗ ಮನೆಗೆ ಹೋಗೋ ದಾರಿ ಕಾಡಲ್ವಾ, ಕಾಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಒಬ್ಬ ಕಳ್ಳ ಅಡ್ಡ ಬಂದು ಅವ್ರಿಗೆ ಬೆದರಿಸಿ ಆ ಚೀಲವನ್ನು ಕತ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಆವಾಗ ಬಡ ಬ್ರಾಹ್ಮಣಂಗೆ ಅನ್ಸುತ್ತೆ, ಬಯಸದೆ ಬಂದ ಭಾಗ್ಯ ಕೈ ತಪ್ಪೋಯ್ತಲ್ಲ, ಏನಿದು ನನ್ನ ದಾರಿದ್ರ್ಯತನ ಏನು ಇಷ್ಟೊಂದಿದೆ ಅಂತ ತುಂಬ ಬೇಜಾರು ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಅದಾದಮೇಲೆ ತಿರ್ಗಾ ನೆಕ್ಸ್ಟ್ ಡೇ ಬ್ರಾಹ್ಮಣ ಭಿಕ್ಷೆ ಬೇಡ್ತಿರ್ತಾನೆ. ಅದೇ ಟೈಮಲ್ಲಿ ಕೃಷ್ಣ ಹಾಗೂ ಅರ್ಜುನ ವಾಕಿಂಗ್ ಬರ್ತಾರೆ. ಆವಾಗ ಅರ್ಜುನಂಗೆ ಆಶ್ಚರ್ಯ ಆಗುತ್ತೆ, ಏನಿದು ನಿನ್ನೆ ತಾನೇ ಅಷ್ಟು ಚಿನ್ನದ ನಾಣ್ಯದ ಚೀಲ ಕೊಟ್ಟಿದ್ದೀನಿ, ಆದರೂ ಯಾಕೆ ಇವತ್ತು ಅವ್ರು ಭಿಕ್ಷೆ ಬೇಡ್ತಿದ್ದಾರೆ? ಆಗ ಕೃಷ್ಣ ಒಂದು ಮಾತು ಹೇಳ್ತಾರೆ, ಅವನ ಭಾಗ್ಯದ ಬಾಗಿಲು ಇನ್ನೂ ತೆರೆದಿಲ್ಲ ಅಂತ. ಆವಾಗ ಅರ್ಜುನ ಹೇಳ್ತಾರೆ, ಹಾಗಾದ್ರೆ ನಾನು ಇವತ್ತು ತೆಗ್ದೇ ತೆಗಿತೀನಿ ಅಂತ. ಆಗ ಅರ್ಜುನ ಅವನ ಕರೆದುಬಿಟ್ಟು ಏನು ಮಾಡ್ತಾರೆ, ಮಾಣಿಕ್ಯನ ಕೊಡ್ತಾರೆ. ಮಾಣಿಕ್ಯ ಒಂದು ತುಂಬ ಲಕ್ಷ ಬೆಲೆ ಬಾಳುವಂಥ ವಸ್ತು ಅದು. ಸೊ ಅದನ್ನು ಕೊಟ್ಟು ಕಳಿಸ್ತಾರೆ. ಆವಾಗ ಬ್ರಾಹ್ಮಣ ತಿರ್ಗಾ ಖುಷಿಪಟ್ಟು ವಂದಿಸ್ಬಿಟ್ಟು ಹೋಗ್ತಾರೆ. ಆವಾಗ ಹೋಗ್ಬೇಕಾದ್ರೆ ಏನಾಗುತ್ತೆ, ಹೋಗಿ ಮನೇಲಿ ಇಕ್ತಾರೆ. ಎಲ್ಲಿ ಇಕ್ಕೋದಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದು ಹಳೆ ಬಿಂದಿಗೆಯಲ್ಲಿ ಇಕ್ತಾರೆ. ಅವನಿಗೆ ಖುಷಿ ಆಗಿರುತ್ತೆ, ಅವ್ನ ಹೆಂಡ್ತಿಗೆ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಈಚೆ ಹೋಗ್ತಾರೆ. ಯಾಕಂದ್ರೆ ಅವ್ರ ಹೆಂಡ್ತಿ ಮನೇಲಿ ಇರಲ್ಲ, ಸೊ ಆಚೆ ಹೋಗಿ ಹೇಳೋಣ ಅಂತ ಹೋಗ್ತಾರೆ ಹುಡ್ಕೊಂಡು. ಅದೇ ಟೈಮಲ್ಲಿ ಏನಾಗುತ್ತೆ, ಅವ್ರ ಹೆಂಡ್ತಿ ನೀರು ತರೋದಕ್ಕೆ ಅಂತ ನದಿಗೆ ಹೋಗಿರ್ತಾರೆ. ನದಿಯಿಂದ ಬರ್ಬೇಕಾದ್ರೆ ಏನಾಗುತ್ತೆ, ಮಡಕೆ ಹೊಡೆದೋಗ್ಬಿಟ್ಟಿರುತ್ತೆ. ಅದಕ್ಕೆ ಮನೆಗೆ ಬಂದು ಅವರು ಬಿಂದಿಗೆಗಳೆಲ್ಲ ನೋಡ್ತಾರೆ, ಯಾವುದೂ ಇಲ್ಲದ ಕಾರಣ ಆ ಒಂದು ಹಳೆ ಬಿಂದಿಗೆಯನ್ನು ತೊಗೊಂಡು ಹೋಗ್ತಾರೆ ನೀರು ತರೋದಕ್ಕೆ. ಆಗ ಬಡ ಬ್ರಾಹ್ಮಣನು ಮನೆಗೆ ಬರ್ತಾನೆ, ಅವ್ರ ಹೆಂಡ್ತಿ ಕಾಣಿಸಿಲ್ಲ ಅಂದ್ಬಿಟ್ಟು. ಆಗ ಹಳೆ ಬಿಂದಿಗೆ ಇಲ್ಲ ಅದನ್ನ ನೋಡ್ಬಿಟ್ಟು ಏನಾಗೋಗುತ್ತೆ, ಭಯ ಆಗೋಗುತ್ತೆ, ಅಯ್ಯೋ ಏನಾಗೋಯ್ತು ಅಂತ. ಆವಾಗ ಹಂಗೆ ಚಿಂತೆ ಮಾಡೋ ಟೈಮಲ್ಲಿ ಅವ್ರ ಹೆಂಡ್ತಿ ಬಿಂದಿಗೆ ತೊಗೊಂಡು ಬರ್ತಿರ್ತಾರೆ. ಅದನ್ನ ನೋಡ್ಬಿಟ್ಟು ಖುಷಿ ಆತಪ್ಪ ಬಿಂದಿಗೆ ಇದೆ ಅಂತ. ಬಟ್ ಬಿಂದಿಗೆ ತೊಗೊಂಡು ಬಂದು ಇದ್ದಾಗ ಅವನು ಅದರಲ್ಲಿ ನೋಡ್ತಾನೆ, ಮಾಣಿಕ್ಯ ಇರೋದಿಲ್ಲ. ಆವಾಗ ಅವ್ನಿಗೆ ತುಂಬ ಬೇಜಾರಾಗುತ್ತೆ, ಏನಪ್ಪ ಇದು ಬಯಸದ ಬಂದ ಭಾಗ್ಯ, ಇವತ್ತೂ ತಿರ್ಗಾ ತಪ್ಪೋಯ್ತಲ್ಲ, ಏನಿದು, ಯಾಕೆ ಹಿಂಗೆ ನಂಗೆ ತುಂಬ ಕಷ್ಟ ಆಗ್ತಿದೆ ಅಂತ. ಅವಾಗ ಸರಿ ಅಂತ ಸುಮ್ಮನೆ ಆಗ್ತಾನೆ. ತಿರ್ಗಾ ನೆಕ್ಸ್ಟ್ ಡೇ ವಾಕಿಂಗ್ ಹೋಗ್ತಾನೆ, ಸಾರಿ ನೆಕ್ಸ್ಟ್ ಟೈಮ್ ಭಿಕ್ಷೆ ಬೇಡಕ್ಕೆ ಹೋಗ್ತಾನೆ. ಅದೇ ಟೈಮಲ್ಲಿ ಕೃಷ್ಣ ಹಾಗೂ ಅರ್ಜುನ ವಾಕಿಂಗ್ ಬಂದಿರ್ತಾರೆ. ಆವಾಗ ಅರ್ಜುನ ಅವ್ರಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಯಾಕಿದು ಏನಾಯಿತು, ನಿನ್ನೆ ತಾನೇ ಅಷ್ಟು ಕೊಟ್ಟಿದ್ನಲ್ಲ ಅಂತ. ಆವಾಗ ಕೃಷ್ಣ ಹೇಳ್ತಾರೆ, ನಾನು ಹೇಳಿಲ್ವಾ ನಿನಗೆ ಅವರ ಭಾಗ್ಯದ ಬಾಗಿಲು ಇನ್ನೂ ತೆರೆದಿಲ್ಲ ಅಂತ. ಆವಾಗ ಕೃಷ್ಣ ಕರೆದ್ಬಿಟ್ಟು ಅವ್ರಿಗೆ 2 ತಾಮ್ರದ ನಾಣ್ಯನ ಕೊಡ್ತಾರೆ. ಆವಾಗ ಬ್ರಾಹ್ಮಣ ಅದನ್ನು ತಗೊಂಡು ವಂದಿಸ್ಬಿಟ್ಟು ಹೋಗ್ತಾನೆ. ಆವಾಗ ಅರ್ಜುನ ಕೇಳ್ತಾನೆ ಕೃಷ್ಣನ, ಲೋಕವನ್ನು ಕಾಯೋ ಪರಮಾತ್ಮನೇ ನೀನೇ ಅವನ ಕಷ್ಟನ ನಿಗ್ಸೋಕ್ಕಾಗಿಲ್ಲ, ಅದರಲ್ಲೂ ನೀನು 2 ತಾಮ್ರದ ನಾಣ್ಯನ ಕೊಡ್ತೀಯಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಆವಾಗ ಕೃಷ್ಣ ಏನು ಮಾಡ್ತಾರೆ, ಸರಿ ಈಗ ನನ್ನ ಜೊತೆ ಬಾ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬ್ರಾಹ್ಮಣನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಆಗ ಬ್ರಾಹ್ಮಣ ಏನು ಮಾಡ್ತಾರೆ, ಆ 2 ನಾಣ್ಯ ತೊಗೊಂಡಿರ್ತಾರಲ್ಲ ಅದರಲ್ಲಿ ಅಕ್ಕಿಯನ್ನು ತೊಗೊಂಡು ಮನೆಗೆ ಹೋಗ್ತಿರ್ತಾನೆ. ಮನೆಗೆ ಹೋಗ್ಬೇಕಾದ್ರೆ ಏನಾಗುತ್ತೆ, ಅವನಿಗೆ ತುಂಬ ಬೇಜಾರಾಗೋಗುತ್ತೆ. ಈ ಪರಮಾತ್ಮನೇ ನನ್ನ ಕಷ್ಟವನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೊತಾರೆ, ನಾನಿದ್ದು ಏನು ಪ್ರಯೋಜನ, ತುಂಬ ಕಷ್ಟ, ಈ ನಂಗೆ ಈ ಕಷ್ಟನ ತಡೆಯೋದಕ್ಕಾಗ್ತಿಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಸಾಯಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅವಾಗ ಏನಾಗುತ್ತೆ, ನದಿ ಹತ್ರ ಹೋಗ್ತಾನೆ, ನಾನು ನಿನ್ನ ಸತ್ತೋಗ್ಬಿಡ್ಬೇಕು ಅಂತ. ಅಂದರೆ ಅಲ್ಲಿ ಒಂದು ಮೀನು ದಡದ ಹತ್ರ ಬಲೆಗೆ ಸಿಕ್ಕಾಕೊಂಡಿರತ್ತೆ. ಸೊ ಅದನ್ನ ನೋಡಿ ಅವ್ನಿಗೆ ಏನು ಅನ್ಸುತ್ತೆ ಅಂದರೆ, ಮೀನನ್ನು ಪ್ರಾಣ ಉಳಿಸ್ಬೇಕು ಅನ್ನೋ ಒಂದು ಆಸೆ ಆಗತ್ತೆ. ಅದಕ್ಕೆ ಏನು ಮಾಡ್ತಾರೆ, ಅಲ್ಲಿದ್ದ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ತಾನು ತಂದಿದ್ದ ಅಕ್ಕಿಯನ್ನು ಹಾಕಿ ಮೀನಿನ ಹತ್ರ ಹೋಗಿ ಮೀನನ್ನು ಆ ಬಲೆಯಿಂದ ಬಿಡಿಸಿ ಆ ಒಂದು ತಪ್ಪಲೆಗೆ ಹಾಕ್ತಾರೆ. ಆಗ ಆ ತಪ್ಪಲೆಯಲ್ಲಿ ಮೀನು ಮಾಣಿಕ್ಯವನ್ನು ಉಗಿಯುತ್ತೆ. ಉಗಿದು ಏನು ಮಾಡುತ್ತೆ, ನದಿಗೆ ಹಾರ್ಬಿಡುತ್ತೆ. ಆವಾಗ ತಪ್ಪಲೆಯಲ್ಲಿ ಮಾಣಿಕ್ಯ ನೋಡಿ ಬ್ರಾಹ್ಮಣಗೆ ತುಂಬ ಖುಷಿಯಾಗಿ ಮಾಣಿಕ್ಯನ ಎತ್ಕೊಂಡಾಗ ಅಕ್ಕಿ ಎಲ್ಲನೂ ನದಿಗೆ ಬೀಳುತ್ತೆ. ಆಗ ಆ ಅಕ್ಕಿ ಅಲ್ಲಿರೋ ಒಂದು ಮೀನುಗಳಿಗೆ ಆಹಾರವಾಗುತ್ತೆ. ಆಗ ಖುಷಿಯಿಂದ ಬ್ರಾಹ್ಮಣ ಏನು ಮಾಡ್ತಾರೆ, ಸಿಕ್ತು ಸಿಕ್ತು ಅಂದ್ಕೊಂಡು ಮನೆಗೆ ಓಡ್ತಿರ್ತಾರೆ. ಆ ಓಡೋ ದಾರಿಯಲ್ಲಿ ಕಳ್ಳ ಇವನನ್ನು ನೋಡ್ತಾರೆ. ಕಳ್ಳ ಏನು ಮಾಡ್ತಾರೆ ನೋಡ್ಬಿಟ್ಟು, ಮೋಸ್ಟ್ಲಿ ಇವರು ರಾಜನ ಕಡೆಯವ್ರು ಇರಬೇಕು, ಯಾಕಂದರೆ ಕೃಷ್ಣ ಹಾಗೂ ಅರ್ಜುನ ಅವ್ರನ್ನ ಹಿಂಬಾಲಿಸ್ತಿರ್ತಾರಲ್ಲ, ಅದನ್ನು ಕಳ್ಳ ನೋಡ್ತಾರೆ. ನೋಡ್ಬಿಟ್ಟು ರಾಜದೂತರು ಇರಬೇಕು ಇವರು, ರಾಜ ಭಟ್ರು ಇರಬೇಕು ಅಂದ್ಬಿಟ್ಟು ಏನು ಮಾಡ್ತಾರೆ, ಕಳ್ಳ ಬ್ರಾಹ್ಮಣನ ಹತ್ರ ಬಂದ್ಬಿಟ್ಟು, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಹಣ ಸಂಪತ್ತನ್ನು ದೋಚ್ಬಿಟ್ಟಿದ್ದೆ ಮೊನ್ನೆ, ತಗೊಳ್ಳಿ ನಿಮ್ಮ ಚೀಲ ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಆವಾಗ ಬ್ರಾಹ್ಮಣನಿಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ 2 ದಿನದ ಹಿಂದೆ ಕಳೆದೋಗಿದ್ದೆಲ್ಲನೂ ಸಿಕ್ಕಿದಾಗ ತುಂಬ ಖುಷಿಯಾಗಿ ಅವನು ಪರಮಾತ್ಮನಿಗೆ ನಮಸ್ತಾ, ಏನಪ್ಪ ನೀನಲ್ಲಿಲ್ಲ ಅಂತ ಹೇಳಿ ಖುಷಿಪಟ್ಟು ಅವನು ಮನೆಗೆ ಹೋಗ್ತಾನೆ. ಆಗ ಅರ್ಜುನ ಇದನ್ನೆಲ್ಲ ನೋಡಿ ಕೃಷ್ಣನಿಗೆ, ಪರಮಾತ್ಮ ಏನಪ್ಪ ನಿನ್ನ ಲೀಲೆ ಅಂತ ಹೇಳಿ ಖುಷಿ ಪಡ್ತಾನೆ. ಆವಾಗ ಕೃಷ್ಣ ಹೇಳುತ್ತೆ, ನಾನು ಹೇಳಿರ್ಲಿಲ್ವಾ ಅವತ್ತು ಅವನ ಇನ್ನ ತೆರೆದಿರಲಿಲ್ಲ, ಅದೇ ಇವತ್ತು ಅವನು ಒಂದು ಪ್ರಾಣಿಯನ್ನು ಉಳಿಸ್ಬೇಕು ಅಂತ ಮುಂದೆ ಹೋದಾಗ ಮತ್ತು ಅವನು ತಂದ ಅಕ್ಕಿಯಿಂದ ಎಷ್ಟೋ ಪ್ರಾಣಿಗಳಿಗೆ ಆಹಾರ ಆದಾಗ ಅವನ ಭಾಗ್ಯದ ಬಾಗಿಲು ತೆರೆಯಿತು. ಯಾಕೆಂದರೆ ಇಷ್ಟು ದಿನ ಅವನು ಭಿಕ್ಷೆ ಬೇಡಿ ತನ್ನ ಹೊಟ್ಟೆಪಾಡನ್ನು ಮಾತ್ರ ನೋಡ್ಕೊತಿದ್ದ, ಅಂದರೆ ಅವನು ಊಟಕ್ಕೆ ಮಾತ್ರ ಅವನು ಭಿಕ್ಷೆ ಬೇಡ್ತದೆ, ಬಟ್ ಅದರಿಂದ ಒಬ್ರಿಗೂ ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವ ಇರಲಿಲ್ಲ. ಅದೇ ಅವನು ಸಾಯಬೇಕು ಅಂತ ನಿರ್ಧಾರ ಮಾಡಿದಾಗ ಅವನು ತನ್ನನ್ನು ಪರಿವರ್ತಿಸ್ಕೊತಾನೆ. ತಾನು ಸಾಯ್ಬೇಕಾದ್ರೂ ಯಾರನ್ನೋ ಒಬ್ಬನ್ನ ಬದುಕಿಸಿ ಹೋಗಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಅವನಿಗೆ ಕಳ್ಕೊಂಡಿದ್ದೆಲ್ಲನೂ ಸಿಕ್ತು ಅಂತ. ಆವಾಗ ಅವರು ಅರ್ಜುನ ಕೃಷ್ಣನಿಗೆ ನಿನ್ನ ಲೀಲೆನೇ ಚೆಂದ ಅಂದ್ಬಿಟ್ಟು ಅವರಿಬ್ಬರು ಮುಂದಕ್ಕೆ ಹೋಗ್ತಾರೆ. ಸೊ ಇದೇ ಕತೆ ಭಾಗ್ಯದ ಬಾಗಿಲು ತೆರೆಯಿತು. ಏಕೆಂದರೆ ಎಷ್ಟೋ ಜನ ಜೀವನದಲ್ಲೂ ಹಂಗಾಗಿರುತ್ತೆ, ಬಯಸದೆ ಬಂದ ಭಾಗ್ಯ ಹೋಗಿರುತ್ತೆ. ಇದಕ್ಕೆ ಈ ಒಂದು ಕತೆ ನಿಮಗೆ ಒಂದು ಉತ್ತರ ಕೊಟ್ಟಿರುತ್ತೆ ಅಂತ ಅಂದ್ಕೊಂಡಿರ್ತೇನೆ. ಅದೇ ರೀತಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ ಹೇಳಿದ್ದೆ. ಸೊ ಒಂದು ಪರಿಸ್ಥಿತಿನ ನಾವೆಲ್ಲ ಒಂದು ಹೇಳೋದಕ್ಕಾಗಲ್ಲ, ನಮ್ಮ ಒಂದು ಪ್ರಯತ್ನ ಇರಬೇಕು. ಮತ್ತು ಈ ಒಂದು ಕಥೆಯಿಂದ ನಾವೇನು ತಿಳ್ಕೊಬೋದು ಅಂದರೆ, ನಾವು ಏನೇ ಒಂದು ಕೆಲಸ ಮಾಡಬೇಕು, ಒಬ್ರಿಗೆ ಒಳ್ಳೇದಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಒಬ್ರಿಗೆ ಕೆಟ್ಟದಾಗಬಾರ್ದು ಅನ್ನೋದು ಇರಬೇಕು. ಜೊತೆಗೆ ಈಗ ನಮ್ಮ ಒಂದು ಕೆಲಸ ನಾವು ಮಾಡ್ತಾ ಇದ್ರೆ ದೇವರು ನಮಗೆ ಜೀವನಕ್ಕೆ ತೊಂದರೆ ಮಾಡಲ್ಲ, ಬಟ್ ನಮಗೆ ಇಷ್ಟಪಟ್ಟಿದ್ದು ನಮಗೆ ಬೇಕಾ.
ಸಹಾಯ ಮಾಡಬೇಕು ಅನ್ನೋದು. ಮತ್ತು ಈ ಒಂದು ಕತೆಗೆ ಒಂದು ರಿಯಲ್ ಎಕ್ಸ್ಪೀರಿಯನ್ಸ್ ಎಕ್ಸಾಂಪಲ್ ನಾನು ಕೊಡಬೇಕು ಅಂದರೆ, ನೀವು ನೋಡಿದ್ದೀರ ನನ್ನ ವೀಡಿಯೋಸ್ನ, ನೀವು ನೋಡಿರ್ತಿರ್ವ, ಅದರಲ್ಲಿ 9 to 5 work ಮಾಡಲೇಬೇಕು ಅನ್ನೋ ವೀಡಿಯೋನೇ ಇವಾಗಲೂ ಟಾಪಲ್ಲಿರೋದು, ಲೈಕ್ 1.2K views ಆಗಿರೋದು. ಅದನ್ನು ನಾನು ವೀಡಿಯೋ ಮಾಡಬೇಕಾದ್ರೆ ಫಸ್ಟ್ ಒಂದು ಸತಿ ಕೂತ್ಕೊತೇನೆ, ಬಟ್ ಅದು ಇದು ಕಂಟೆಂಟ್ ನನಗೆ ಒಂದು ಸ್ಯಾಟಿಸ್ಫೈ ಆಗಿರಲಿಲ್ಲ. ಸೊ ಅವತ್ತು ನಾನು ಬಿಟ್ಬಿಟ್ಟೆ ಆ ಟಾಪಿಕ್ಕು, ಇಲ್ಲ ಆಗ್ತಿಲ್ಲ ಇದು ಯಾಕೋ ಏನೋ ಮಿಸ್ ಹೊಡಿದೆ, ಬೇಡ, ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ. ಆ್ಯಂಡ್ ನೆಕ್ಸ್ಟ್ ಡೇ ಕೂತ್ಕೊತೇನೆ, ವೀಡಿಯೋ ಮಾಡ್ತಿರ್ತೀನಿ, ಬಟ್ ಲಾಟ್ ಆಫ್ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಹಾಗನ್ಬಿಟ್ಟು I didn't give up the topic. ನಾನು ಬೇಡ, ಇದನ್ನು ಮಾತಾಡೋದು ಬೇಡ ಅಂತ ಅಂದ್ಕೊಂಡಿಲ್ಲ. I thought ಏನೋ ಒಂದು ಒಳ್ಳೇದಕ್ಕೆ let me improvise, ಏನಾದರೂ ಇಂಪ್ರೂವ್ ಮಾಡೋಣ ಆ ಕಂಟೆಂಟ್ಗೆ ಅಂತ ಹೇಳ್ಬಿಟ್ಟು ಫೈನಲಿ ಆ ಕಂಟೆಂಟ್ನ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಸರ್ಪ್ರೈಸಿಂಗ್ಲಿ ಅಂದರೆ ವಿತಿನ್ 3 ವೀಕ್ಸ್, ಯಾಕಂದರೆ ನಾನು ಎಷ್ಟೋ ಒಂದು ವೀಡಿಯೋಸ್ ಮಾಡಿದ್ದೆ, ಒಂದು 3 to 4 videos ಆಗಿತ್ತು. ಆ ವೀಡಿಯೋಯಿಂದ ನನಗೆ ಫಸ್ಟ್ 1K video ಆಗೋದು, ಫಸ್ಟ್ 1K views ಆಗಿದ್ದು ಆ ವಿಡಿಯೋಯಿಂದ. ಅದು ವಿತಿನ್ ಎ ಮಂತ್, ಒಂದು ತಿಂಗಳ ಒಳಗಡೆ ನನಗೆ ಹೋಗಿ ನೋಡ್ಬೋದು, 1.2K views ಇದೆ, ಪ್ಲಸ್ ವ್ಯೂಸ್ ಇದೆ. ಸೊ ಇಷ್ಟೇ ಹೇಳೋದು, ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀರಿ, ಏನೋ ನಮ್ಗೆ ಅದು ಸಿಕ್ಕಿಲ್ಲ ಅಂದಾಗ, ಇಲ್ಲ ಏನೋ ಒಂದು ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ನಾವು ಅದು ಆ ಕೆಲಸನ ಮುಂದುವರಿಸ್ತಿದ್ರೆ ಏನೋ ಒಂದು ನಿಮಗೆ ಮುಂದಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಾಲೆಜ್ ಆ್ಯಂಡ್ ಡಿಸಿಪ್ಲಿನ್ ಇವೆರಡನ್ನೂ ಮರಿಬೇಡಿ, ಯಾಕಂದರೆ ಇದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಸಲ್ಲಿ ಯಾವಾಗಾದರೂ ಮಾತಾಡೇ ಮಾತಾಡಿರ್ತೀನಿ ಅಂತ ಹೇಳಿ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. And thank you so much.